ನಿಮ್ಮ ಎಲೆಕ್ಟ್ರಿಕ್ ವಾಹನಗಳು, ಲ್ಯಾಪ್ಟಾಪ್, ಮೊಬೈಲ್ ಫೋನ್ ಮತ್ತು ಇತರೆ ಗ್ಯಾಜೆಟ್ಗಳಲ್ಲಿ ಬ್ಯಾಟ್ರಿ ಚಾರ್ಜ್ ಹೆಚ್ಚು ಕಾಲ ಉಳಿಯುವಂತೆ ಮಾಡೋದು ಹೇಗೆ? ಫೋನ್ಗಳ ಬ್ಯಾಟ್ರಿಯನ್ನು ನಿರಂತರ ಚಾರ್ಜಿಂಗ್ ಮಾಡಬಾರದೆ ಅಥವಾ ಪೂರ್ತಿ ಚಾರ್ಜ್ ಮಾಡಿದರೆ ಅಪಾಯವೇನು? ಸ್ಮಾರ್ಟ್ಫೋನ್ ಅಥವಾ ಯಾವುದೇ ಗೆಜೆಟನ್ನು ರಾತ್ರಿಯಿಡೀ ಚಾರ್ಜ್ಗೆ ಇಡಬಹುದೇ? ಒಂದೊಮ್ಮೆ ಹಾಗಿಟ್ಟರೆ ಏನಾಗುತ್ತೆ? ಸುಮಾರು ಐವತ್ತು ವರ್ಷಗಳ ಕಾಲ ಚಾರ್ಜ್ ಮಾಡದೆ ಗೆಜೆಟ್ ಒಂದನ್ನು ಬಳಸಬಲ್ಲಂಥ ತಂತ್ರಜ್ಞಾನ ಇದೆಯಾ? ಇದ್ದರೆ ಅದು ಯಾವುದು? ಬ್ಯಾಟ್ರಿ ನಿರ್ವಹಣೆ ಬಗ್ಗೆ ಹರಿದಾಡ್ತಾನೆ ಇರುವಂಥ ಮಾಹಿತಿಗಳಲ್ಲಿ ಸತ್ಯ ಎಷ್ಟು, ಸುಳ್ಳೆಷ್ಟು? ಬ್ಯಾಟ್ರಿ ಬಾಳಿಕೆಯ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರಬಲ್ಲಂಥ ಅಂಶಗಳು ಯಾವುದು ಯಾವುದು? ಅತ್ಯಂತ ಉಪಯುಕ್ತ ಮಾಹಿತಿಗಳನ್ನು ಇವತ್ತು ಹಸಿರುವಾಸಿಯ ಈ ಸಂಚಿಕೆ ಕಟ್ಟಿಕೊಡ್ತಾ ಇದೆ. ಎಲ್ಲ ವೀಕ್ಷಕರಿಗೆ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ರಾಧಾಕೃಷ್ಣ ಭಡ್ತಿ. ಇತ್ತೀಚಿನ ದಿನಗಳಲ್ಲಿ ಸ್ಮಾರ್ಟ್ಫೋನ್ ಇಲ್ಲದೆ ಇರುವಂಥ ಜನರೇ ಇಲ್ಲ. ಅಲ್ಲದೆ ಲ್ಯಾಪ್ಟಾಪ್ ಇದ್ದಿರ್ಬೋದು, ಇ ವೆಹಿಕಲ್ಸ್ ಇರ್ಬೋದು, ಹೀಗೆ ಗ್ಯಾಜೆಟ್ಗಳ ಯುಗವೇ ನಡೀತಾ ಇದೆ. ಸ್ಮಾರ್ಟ್ಫೋನ್ನ ಬ್ಯಾಟ್ರಿ ಸಾಮರ್ಥ್ಯವನ್ನು ಹೆಚ್ಚಿಸೋದು ಗ್ಯಾಜೆಟ್ ತಯಾರಿಕೆಗೆ ಇರುವಂಥ ದೊಡ್ಡ ಸವಾಲಾಗಿದೆ ಇವತ್ತಿನ ಯುಗದಲ್ಲಿ. ಇದಕ್ಕಾಗಿ ಅದೆಷ್ಟೋ ಸಂಶೋಧನೆಗಳು ನಡೆದರೂ ಹೆಚ್ಚು ಸಾಮರ್ಥ್ಯದ ಬ್ಯಾಟ್ರಿಗಾಗಿ ಫೋನ್ ಗಾತ್ರವನ್ನೇ ಹಿಗ್ಗಿಸಬೇಕಾದಂಥ ಅನಿವಾರ್ಯತೆ ಬಂದೊದಗಿದೆ. ಚೀನಾದ ಬಿಟಾವೋಲ್ಟ್ ಅನ್ನುವಂಥ ಒಂದು startup company nuclear cell battery ತಂತ್ರಜ್ಞಾನವೊಂದನ್ನು ಕಂಡುಹಿಡಿದಿದೆಯಂತೆ. ಈ ತಂತ್ರಜ್ಞಾನ ಒಂದೊಮ್ಮೆ ಸಾಕಾರಗೊಂಡಿದ್ದೇ ಆಗಲಿ ಸುಮಾರು ಐವತ್ತು ವರ್ಷಗಳ ಕಾಲ ಚಾರ್ಜ್ ಮಾಡೋದೇ ಬೇಕಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಂಥ ಸುದ್ದಿ ಇತ್ತೀಚೆಗೆ ಬಹಳ ದೊಡ್ಡ ಸದ್ದು ಮಾಡಿದರೂ ಇಂಥ ತಂತ್ರಜ್ಞಾನ ಸಾಕಾರಗೊಳ್ಳಲಿಕ್ಕೆ ಹಲವಾರು ವರ್ಷಗಳೇ ಬೇಕಾಗಬಹುದು. ಫೋನ್ಗಳ ಬ್ಯಾಟ್ರಿ ಚಾರ್ಜ್ ಹೆಚ್ಚು ಕಾಲ ಉಳಿಯೋದಿಲ್ಲ ಅನ್ನೋದಕ್ಕೆ ಸಾಕಷ್ಟು ಕಾರಣಗಳು ಇವೆ. ಈ ಇನ್ಸ್ಟ್ರುಮೆಂಟ್ಗಳ ಗಾತ್ರ, ತೀಕ್ಷ್ಣ ಪ್ರಗತಿ ಇರುವಂಥ ಸ್ಕ್ರೀನ್, ವೇಗದ ಪ್ರೊಸೆಸರ್ಗಳು, ಈ ಹಿನ್ನೆಲೆಯಲ್ಲಿ ಕೆಲಸ ಮಾಡುವಂಥ ಸಾಫ್ಟ್ವೇರ್ಗಳು, ವೇಗದ ಇಂಟರ್ನೆಟ್, ಹೆಚ್ಚಿನ ಪ್ರಮಾಣದ ಗೇಮಿಂಗ್, ವೇಗದ ಚಾರ್ಜಿಂಗ್ ಮತ್ತು ನಾನಾ ಕಾರಣಗಳಿಂದಾಗಿ ಬ್ಯಾಟ್ರಿ ಬಿಸಿ ಆಗ್ತಾನೇ ಬರುತ್ತೆ. ಬಲು ಬೇಗ ಬಿಸಿಯಾಗುತ್ತೆ ಮತ್ತು ಬಲು ಬೇಗ ಚಾರ್ಜ್ ಹೊರಟೋಗ್ಬಿಡುತ್ತೆ. ಇವೆಲ್ಲರೂ ಬ್ಯಾಟ್ರಿ ಬಾಳಿಕೆಯ ಮೇಲೆ ಕೆಟ್ಟದಾದಂಥ ಪರಿಣಾಮವನ್ನು ಬೀರುತ್ತೆ. ಇದರ ಫಲವಾಗಿ ವಾಹನಗಳು, ಲ್ಯಾಪ್ಟಾಪ್, ಮೊಬೈಲ್ ಫೋನ್ ಮತ್ತು ಇತರ ಗ್ಯಾಜೆಟ್ಗಳಲ್ಲಿ ಬ್ಯಾಟ್ರಿ ಚಾರ್ಜ್ ಹೆಚ್ಚು ಕಾಲ ಉಳಿಯುವಂತೆ ಮಾಡುವ ಕುರಿತು ವಿಜ್ಞಾನಿಗಳು ಸಂಶೋಧನೆಯನ್ನು ಮುಂದುವರಿಸ್ತಾನೇ ಇದ್ದಾರೆ, ಮಾಡ್ತಾನೇ ಇದ್ದಾರೆ. ಆದರೆ ಇದರ ಪ್ರಗತಿ ಎ ಐ ಮುಂತಾದ ಬೇರೆ ತಂತ್ರಜ್ಞಾನಗಳಿಗೆ ಹೋಲಿಸಿದರೆ ತೀರಾ ಕಡಿಮೆ ಅಥವಾ ಒಂದಷ್ಟು ನಿಧಾನಗತಿಯಲ್ಲಿ ಸಾಗ್ತಾ ಇದೆ ಅಂತ ಹೇಳ್ಬೋದು. ಆದರೆ ಪ್ರಸ್ತುತ ವ್ಯವಸ್ಥೆಯಲ್ಲಿ ಬ್ಯಾಟ್ರಿಯನ್ನು ನಿರಂತರವಾಗಿ ಚಾರ್ಜಿಂಗ್ ಮಾಡಬಾರ್ದು, ಪೂರ್ತಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಮಾಡಬಾರ್ದು ಅನ್ನುವಂಥ ಸಲಹೆಗಳು ಸೇರಿದಂತೆ ಬ್ಯಾಟ್ರಿ ನಿರ್ವಹಣೆಯ ಬಗ್ಗೆ ಸಾಕಷ್ಟು ಸತ್ಯ ಮಿಥ್ಯ ಒಂದಷ್ಟು ತಥ್ಯ ಸಾಮಾಜಿಕ ಮಾಧ್ಯಮಗಳ ಯುಗದಲ್ಲಿ ಎಲ್ಲೆಲ್ಲ ಕಡೆ ಹೊರದಾಡ್ತಾ ಇದೆ ಮತ್ತು ಅಂಥ ಮೆಸೇಜ್ಗಳೇ ಮತ್ತೆ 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 ಫಾರ್ವರ್ಡ್ ಆಗಿ ಜನರಲ್ಲಿ ಒಂದು ರೀತಿಯ ಗೊಂದಲವನ್ನು ಮೂಡಿಸ್ಬಿಟ್ಟಿದೆ. ಸ್ಮಾರ್ಟ್ಫೋನ್ ಇರ್ಬೋದು ಅಥವಾ ಯಾವುದೇ ಗ್ಯಾಜೆಟ್ಗಳನ್ನು ಇರ್ಬೋದು, ಅದನ್ನು ರಾತ್ರಿ ಇಡೀ ಚಾರ್ಜ್ಗೆ ಇಡ್ಬೋದೇ? ಶೇಕಡ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಮಾಡಬಾರ್ದೆ? ತೀರಾ ಮೊನ್ನೆ ಮೊನ್ನೆವರೆಗೂ ಕೆಲ ದಿನಗಳ ಹಿಂದೆ ಚಾರ್ಜ್ ಮಾಡಲಿಕ್ಕೆ ಇಟ್ಟಂಥ ಸ್ಮಾರ್ಟ್ಫೋನ್ ಸ್ಫೋಟವಾದಂಥ ವರದಿಗಳು ಜನರಲ್ಲಿ ಮೊಬೈಲ್ ಬಳಕೆ ಬಗ್ಗೆ ಆತಂಕವನ್ನು ಮೂಡಿಸಿದ್ವು. ಇದಕ್ಕೆ ಕಾರಣ ಅದರಲ್ಲಿರುವ ಬ್ಯಾಟ್ರಿ ಆಗಿತ್ತು ಅನ್ನೋದು ವರದಿಯಾಗಿತ್ತು. ಓವರ್ ಚಾರ್ಜಿಂಗ್ ಮಾಡಬಾರ್ದು ಅನ್ನುವಂಥ ಸಲಹೆಗಳನ್ನು ಸಹ ಅವತ್ತು ಮಾಧ್ಯಮಗಳಲ್ಲಿ ಹರಿದಾಡಿದ್ವು. ಅಂದಿನ ತಂತ್ರಜ್ಞಾನದ ಪ್ರಕಾರ ಆ ಸಲಹೆ ಸೂಕ್ತವೇ ಆಗಿತ್ತು. ಆದರೆ ಈಗ ಸ್ಮಾರ್ಟ್ಫೋನ್ ಬ್ಯಾಟ್ರಿಗಳಿಗೆ ಬಳಕೆ ಆಗುವ ಲೀಥಿಯಂ ಅಯಾನ್ ಕೋಶಗಳಿಗೆ ಸಂಬಂಧಿಸಿದಂತೆ ಸೂಕ್ತವಾದಂಥ ಕೃತಕ ಬುದ್ಧಿಮತ್ತೆ ಅಂದರೆ ಎ ಐ ತಂತ್ರಜ್ಞಾನವನ್ನು ಮತ್ತು ಮೊಬೈಲ್ ಫೋನ್ಗಳಲ್ಲಿ ಬಳಕೆ ಆಗುವಂಥ ಪ್ರೊಸೆಸರ್ಗಳ ತಂತ್ರಜ್ಞಾನಗಳಲ್ಲಿ ಸಾಕಷ್ಟು ಸುಧಾರಣೆ ಆಗಿದೆ ಸ್ನೇಹಿತರೆ. ಹೀಗಾಗಿ ರಾತ್ರಿ ಇಡೀ ಚಾರ್ಜಿಂಗ್ ಪ್ಲಗ್ಗೆ ಮೊಬೈಲನ್ನು ಸಿಕ್ಕಿಸಿ ಬಿಟ್ಬಿಟ್ರೂ ಸಹ ಏನೂ ಆಗದಂಥ ತಂತ್ರಜ್ಞಾನವನ್ನು ಬಹುತೇಕ ಮೊಬೈಲ್ ಫೋನ್ ತಯಾರಕಾ ಸಂಸ್ಥೆಗಳು ಅಳವಡಿಸಿಕೊಂಡು ಬಿಟ್ಟಿವೆ. ಅಂದರೆ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಒಂದೊಮ್ಮೆ ಆದ ತಕ್ಷಣವೇ ಆಟೋಮೆಟಿಕಲಿ ವಿದ್ಯುತ್ ಪ್ರವಾಹ ಅಂದರೆ ಕರೆಂಟ್ ಪಾಸ್ ಆಗೋದು ನಿಂತು ಹೋಗುವಂಥ ತಂತ್ರಜ್ಞಾನವನ್ನು ಸ್ಮಾರ್ಟ್ಫೋನ್ಗಳಲ್ಲಿ ಅಳವಡಿಕೆ ಮಾಡಲಾಗಿದೆ. ಇಷ್ಟೇ ಅಲ್ಲದೆ ಫೋನ್ ಬ್ಯಾಟ್ರಿ ದೀರ್ಘಕಾಲ ಬಾಳಿಕೆ ಬರುವಂತೆ ಮಾಡಲಿಕ್ಕೆ ನಿರ್ದಿಷ್ಟ ಪ್ರಮಾಣದಲ್ಲಿ ಅಂದರೆ ಶೇಕಡ ಎಂಬತ್ತರಿಂದ ತೊಂಬತ್ತೈದರವರೆಗೆ ಚಾರ್ಜ್ ಆದಾಗ ವಿದ್ಯುತ್ ಸಂಪರ್ಕ ಕಡಿತ ಆಗುವಂಥ ಆಪ್ಟಿಮೈಸ್ಡ್ ಬ್ಯಾಟ್ರಿ ಚಾರ್ಜಿಂಗ್ ತಂತ್ರಜ್ಞಾನ ಇತ್ತೀಚಿನ ಬಹುತೇಕ ಫೋನ್ ಸೆಟ್ಟಿಂಗ್ಗಳಲ್ಲಿ ಇದ್ದೇ ಇರುತ್ತೆ. ಇದರ ಅರ್ಥ ಫೋನನ್ನು ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಮಾಡೋದು ಕೂಡ ಬ್ಯಾಟ್ರಿ ಬಾಳಿಕೆ ದೃಷ್ಟಿಯಿಂದ ಹಿತಕರ ಅಲ್ಲ ಅಂತಲೇ ಹೇಳಬೇಕಾಗತ್ತೆ. ಹಳೆಯ ಫೋನ್ಗಳಲ್ಲಿ ಈ ರೀತಿಯಂಥ ವೈಶಿಷ್ಟ್ಯಗಳು ಅಥವಾ ಈ ರೀತಿಯಾದಂಥ ಸೌಲಭ್ಯಗಳು ಇರಲಿಲ್ಲ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಹೀಗಾಗಿ ಇತ್ತೀಚಿನ ಫೋನ್ಗಳಿಗೆ ಅಂದರೆ ನಿಮ್ಮ ಫೋನ್ನಲ್ಲಿಯೂ ಈ ಈ ರೀತಿ ಈ ಥರದ ಒಂದು ಫೆಸಿಲಿಟಿ ಇದೆ ಅನ್ನೋದನ್ನು ಖಚಿತಪಡಿಸ್ಕೊಳ್ಳಿ. ನೀವು ರಾತ್ರಿ ಇಡೀ ಫೋನ್ ಚಾರ್ಜಿಂಗ್ ಇಟ್ಟರೂ ಸಮಸ್ಯೆ ಆಗೋದಿಲ್ಲ. ಸ್ವಲ್ಪ ಹಳೆಯ ಫೋನ್ಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಆಗಿ ಸಹಜವಾಗಿ ಸ್ವಲ್ಪ ಹೊತ್ತಿನ ಬಳಿಕ ಶೇಕಡ ತೊಂಬತ್ತೊಂಬತ್ತಕ್ಕೆ ಇಳಿದಾಗ ಚಾರ್ಜಿಂಗ್ ಪ್ರಕ್ರಿಯೆ ಮತ್ತೆ ಆರಂಭ ಆಗೋದ್ರಿಂದ ಬ್ಯಾಟ್ರಿಯ ಬಾಳಿಕೆಯ ಮೇಲೆ ಒಂದು ದುಷ್ಪರಿಣಾಮ ಸಹಜವಾಗಿ ಬೀರ್ತಾ ಇತ್ತು. ಅದೇ ರೀತಿ ಚಾರ್ಜ್ ತೀರಾ ಕಡಿಮೆ ಆಗೋದು ಅಥವಾ ಝೀರೋಗೆ ತಲುಪೋದು ಕೂಡ ಬ್ಯಾಟ್ರಿ ಬಳಕೆಗೆ ಸಪೋರ್ಟಿಂಗ್ ಆಗುವಂಥ ಅಂಶ ಅಲ್ಲ. ಬ್ಯಾಟ್ರಿ ಚಾರ್ಜ್ ಶೇಕಡ ಇಪ್ಪತ್ತಕ್ಕಿಂತ ಕಡಿಮೆ ಆಗದಂತೆ ನೋಡಿಕೊಳ್ಳೋದು ಭಾಳ ಉತ್ತಮ ಅಂತ ಅನಿಸುತ್ತೆ. ಅಂದರೆ ಲೋ ಪವರ್ ಮೋಡ್ಗೆ ಸ್ವಯಂಚಾಲಿತವಾಗಿ ಆಟೋಮೆಟಿಕಲಿ ಹೋಗೋದರ ಮೊದಲೇ ನಾವು ಚಾರ್ಜ್ ಮಾಡಬೇಕು. ಇನ್ನು ಮತ್ತೊಂದು ಗಮನಿಸಬೇಕಾದಂಥ ಅಂಶ ಏನು ಅಂತಂದರೆ, ಅತ್ಯಂತ ಫಾಸ್ಟಾಗಿ ಚಾರ್ಜ್ ಆಗುವಂಥ ಚಾರ್ಜಿಂಗ್ ಅಡಾಪ್ಟರ್ಗಳು ಈಗ ಮಾರುಕಟ್ಟೆಯಲ್ಲಿ ಸಿಗ್ತಾ ಇವೆ. ಫೋನ್ ಚಾರ್ಜಿಂಗ್ ವ್ಯವಸ್ಥೆಯನ್ನು ಅಂದರೆ ಸಿಸ್ಟಮನ್ನು ನಿಮ್ಮ ಫೋನ್ ಸಪೋರ್ಟ್ ಮಾಡದೇ ಇದ್ದರೆ ಅಥವಾ ಬೆಂಬಲಿಸದೇ ಇದ್ದರೆ ಅಂಥ ಚಾರ್ಜರ್ಗಳನ್ನು ನಾವು ಬಳಸಲೇಬಾರ್ದು. ಇದರಿಂದ ಬ್ಯಾಟ್ರಿ ಮೇಲೆ ಖಂಡಿತವಾಗಿಯೂ ಕೆಟ್ಟ ಎಫೆಕ್ಟ್ ಆಗೇ ಆಗುತ್ತೆ. ಇನ್ನು ಫಾಸ್ಟಾಗಿ ಚಾರ್ಜ್ ಮಾಡಿದ್ರೆ ಮೊಬೈಲ್ ಬಿಸಿ ಆಗುತ್ತೆ ಅನ್ನೋದು ಮತ್ತೊಂದು ಕಂಪ್ಲೇಂಟು. ಇದಕ್ಕಾಗಿ ಇತ್ತೀಚಿನ ಐಫೋನ್ಗಳನ್ನು ಗಮನಿಸಿದರೆ ಶೇಕಡ ಎಂಬತ್ತರಷ್ಟು ವೇಗವಾಗಿ ಚಾರ್ಜ್ ಆಗುತ್ತೆ. ನಂತರ ಬಿಸಿ ಆಗದಂತೆ ನೋಡಿಕೊಳ್ಳಿಕ್ಕಾಗಿ ಚಾರ್ಜಿಂಗ್ ನಿಧಾನಗೊಳ್ಳುವಂಥ ಒಂದು ಸ್ಪೆಷಲ್ ಟೆಕ್ನಾಲಜಿಯನ್ನು ಈ ಸ್ಮಾರ್ಟ್ಫೋನ್ಗಳಲ್ಲಿ ಬಳಸಲಾಗಿದೆ ಸ್ನೇಹಿತರೆ. ಇಷ್ಟೆಲ್ಲ ಆದಮೇಲೆ ನಮಗೆ ಒಟ್ಟಾರೆ ಬೇಕಿರೋದು ಏನು ಅಂತಂದರೆ, ಅತ್ಯಂತ ಹೆಚ್ಚು ಕಾಲದವರೆಗೆ ಚಾರ್ಜ್ ಉಳಿಯೋ ಹಾಗೆ ಮಾಡೋದಕ್ಕೆ ಏನೆಲ್ಲ ಮಾಡಬೇಕು ನೋಡೋಣ ಬನ್ನಿ. ಮೊಟ್ಟ ಮೊದಲನೇ ಟಿಪ್ ಏನು ಅಂತಂದರೆ, ಚಾರ್ಜ್ ಮಾಡ್ತಾ ಇರುವಾಗೆ ನಿಮ್ಮ ಫೋನ್ ಇರ್ಬೋದು, ಗೆಜೆಟ್ ಇರ್ಬೋದು, ಅದರ ಮೇಲೆ ಪುಸ್ತಕ ಅಥವಾ ಬೇರೆ ಬೇರೆ ಭಾರವಾದಂಥ ವಸ್ತುಗಳನ್ನು ಯಾವತ್ತೂ ಇಡಬಾರ್ದು ಅನ್ನೋದನ್ನು ನೆನಪಿಟ್ಕೊಳ್ಳಿ. ಗಾಳಿ ಆಡದೇ ಇದ್ದರೆ ಫೋನ್ ಬಿಸಿ ಆಗುತ್ತೆ ಅಥವಾ ಗೆಜೆಟ್ಗಳು ಬಿಸಿ ಆಗುತ್ತೆ, ಬ್ಯಾಟ್ರಿ ಮೇಲೆ ಇದು ದುಷ್ಪರಿಣಾಮವನ್ನು ಬೀರುತ್ತೆ. ತುಂಬ ಜನರು ಮಾಡೋ ತಪ್ಪೇ ಇದು. ಫೋನನ್ನು ಚಾರ್ಜಿಗೆ ಹಾಕಿ ಅದರ ಮೇಲೆ ಬಟ್ಟೆ ಇಡೋದು ಅಥವಾ ಬೇರೆ ಬೇರೆ ವಸ್ತುಗಳನ್ನು ಇಟ್ಟು ಹೋಗ್ಬಿಡ್ತಾರೆ. ಈ ರೀತಿ ಮಾಡಲೇಬಾರ್ದು. ಇನ್ನೊಂದು ಟಿಪ್ ಏನಂತಂದರೆ ಶೇಕಡ ಹಂಡ್ರೆಡ್ ಪರ್ಸೆಂಟ್. ಇನ್ನೊಂದು ಟಿಪ್ ಏನಂದರೆ ಶೇಕಡ ನೂರರಷ್ಟು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಚಾರ್ಜು ಯಾವತ್ತೂ ಮಾಡಲೇಬಾರ್ದು, ಅಥವಾ ಚಾರ್ಜ್ ಪೂರ್ತಿಯಾಗಿ ಖಾಲಿ ಆಗದಂತೆಯೂ ನಾವು ನೋಡ್ಕೊಳ್ಬೇಕು. ಪದೇ ಪದೇ ಚಾರ್ಜನ್ನು ಹಾಕ್ತಾ ಇದ್ದರೆ ಪೂರ್ತಿ ಖಾಲಿ ಆಗೋದು ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಚಾರ್ಜು ಆಗೋದಿಲ್ಲ. ಅಂದರೆ ಗರಿಷ್ಠ ಶೇಕಡ ಎಂಬತ್ತರಿಂದ ತೊಂಬತ್ತರಷ್ಟೇ ಚಾರ್ಜ್ ಆಗೋ ರೀತಿಯಲ್ಲಿ ಫೋನ್ ಇಟ್ಕೊಳ್ಳೋದು ತುಂಬ ಉತ್ತಮವಾದಂಥದ್ದು. ಇನ್ನು ಮುಂದಿನ ಅತ್ಯಂತ ಮುಖ್ಯವಾದ ಸಂಗತಿ ಏನು ಅಂತಂದರೆ, ಸಾಮಾನ್ಯ ಬಳಕೆಯಲ್ಲಿ ಸ್ಕ್ರೀನ್ ಪ್ರಖರತೆ ಅಂದರೆ ಬ್ರೈಟ್ನೆಸ್ ಎಷ್ಟು ಬೇಕೋ ಅಷ್ಟೇ ಇಟ್ಕೊಳ್ಬೇಕು. ತುಂಬ ಜನ ಮಾಡೋ ತಪ್ಪಿದು, ಸ್ಕ್ರೀನನ್ನು ತುಂಬ ಬ್ರೈಟಾಗಿ ಇಟ್ಕೊಳ್ತಾರೆ. ಪ್ರಖರತೆಯನ್ನು ಕಡಿಮೆ ಮಾಡಿದರೆ ಕಣ್ಣಿಗೂ ಸಹ ಒಳ್ಳೆಯದು. ಫೋನ್ಗಳಲ್ಲಿ ಅಡಾಪ್ಟಿವ್ ಬ್ರೈಟ್ನೆಸ್ ಅನ್ನುವಂಥ ಒಂದು ತಂತ್ರಜ್ಞಾನ ಟೆಕ್ನಾಲಜಿ ಇದೆ, ಅದನ್ನು ನಾವು ಬಳಸ್ಕೊಳ್ಳೋದು ಒಳ್ಳೆಯದು.
ಯಾವುದೇ ಕೆಲಸ ಮಾಡದೇ ಇರುವಾಗ ಫೋನ್ ಸ್ಕ್ರೀನನ್ನು ಆಫ್ ಆಗಲಿಕ್ಕೆ ಅಂದರೆ ಸ್ಕ್ರೀನ್ ಟೈಮ್ ಔಟ್ ಅನ್ನೋ ಸೆಟ್ಟಿಂಗಲ್ಲಿ ಹೋಗಿ ಆ ಸೆಟ್ಟಿಂಗನ್ನು ಮಾಡಿಟ್ಕೊಳ್ಳೋದು ಒಳ್ಳೆಯದು. ಅದರಲ್ಲಿ ಸಮಯವನ್ನು ಹೊಂದಿಸಿ ಎರಡು ಸೆಕೆಂಡು ಮೂರು ಸೆಕೆಂಡುಗಳ ಕಾಲ ಟೈಮಿಂಗನ್ನು ಸೆಟ್ ಮಾಡಿಟ್ಟರೆ ಆಟೋಮೆಟಿಕಲಿ ಅದೇ ಆಫ್ ಆಗುತ್ತೆ. ಲೊಕೇಶನ್, ವೈರ್ಲೆಸ್, ಬ್ಲೂಟೂತ್ ಸೇವೆ ಮತ್ತು ಇಂಟರ್ನೆಟ್, ಮೊಬೈಲ್ ಡೇಟಾ, ವೈಫೈ ಕೂಡ ಸದಾಕಾಲ ಆನ್ ಆಗದೇ ಇರೋದು ತುಂಬ ಒಳ್ಳೆಯದು. ಇದು ಬ್ಯಾಟ್ರಿ ಮೇಲೆ ತುಂಬ ಎಫೆಕ್ಟನ್ನು ನೀಡುತ್ತೆ. ಇವೆಲ್ಲ ಅತಿ ಮುಖ್ಯವಾದಂಥ ಸಂಗತಿಗಳು. ಬೇಕಿದ್ದರೆ ನೋಟ್ ಮಾಡಿ ಇಟ್ಕೊಳ್ಳಿ, ಇಲ್ಲ ವಿಡಿಯೋವನ್ನು ಸೇವ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಒಂದಷ್ಟು ಬ್ಯಾಟ್ರಿ ಚಾರ್ಜ್ ಖರ್ಚಾಗುತ್ತೆ ಅನ್ನೋ ಕಾರಣಕ್ಕಾಗಿ ಇದನ್ನು ಆಫ್ ಮಾಡಬೇಕು ಮಾತ್ರ ಅಲ್ಲ, ಯಾವಾಗ ಅಗತ್ಯ ಇದೆಯೋ ಇದನ್ನು ಆನ್ ಮಾಡಿಕೊಳ್ಳುವಂಥ ಫೆಸಿಲಿಟಿ ಇದ್ದೇ ಇರುತ್ತೆ. ಅಗತ್ಯ ಇದ್ದಾಗಷ್ಟೇ ಅವುಗಳನ್ನು ನಾವು ಆನ್ ಮಾಡಿಕೊಳ್ಬೇಕು. ಇನ್ನು ಮುಂದಿನ ಟಿಪ್ ಏನು ಅಂತಂದರೆ, ಬಳಕೆ ಆಗದೇ ಇರುವಂಥ ಆ್ಯಪ್ಗಳು ಅಂತಂದರೆ ಕೆಲವು ಬ್ಯಾಂಕಿಂಗ್ ಆ್ಯಪ್ಗಳಿದ್ದಿರ್ಬೋದು, ಲೋನ್ ಆ್ಯಪ್ ಇದ್ದಿರ್ಬೋದು, ಅಥವಾ ಗೇಮಿಂಗ್ ಆ್ಯಪ್ ಇರ್ಬೋದು. ಈ ಎಲ್ಲ ಆ್ಯಪ್ಗಳು ಸದಾಕಾಲ ಆನಲ್ಲೇ ಇಡೋದು ಒಳ್ಳೆಯದಲ್ಲ. ಕೆಲಸ ಇಲ್ಲದೇ ಇದ್ದಾಗ ಇದನ್ನು ಆಫ್ ಮಾಡಿ ಇಟ್ಕೊಳ್ಳಿ. ಅವುಗಳನ್ನು ಸ್ಲೀಪ್ ಮೋಡ್ನಲ್ಲಿ ಇರಿಸುವಂಥ ಆಯ್ಕೆ ಸಹ ಸೆಟ್ಟಿಂಗ್ನಲ್ಲಿ ಇರುತ್ತೆ. ಅಂಥವುಗಳನ್ನು ಪಟ್ಟಿ ಮಾಡಿಟ್ಕೊಂಡು ಒಂದು ಫೋಲ್ಡ್ರಿಗೆ ಹಾಕಿಟ್ಟು ಅದನ್ನು ಸ್ಲೀಪ್ ಮೋಡ್ಗೆ ಹಾಕಿಟ್ಕೊಳ್ಳೋದು ಒಳ್ಳೆಯದು. ಇನ್ನು ವಾಯ್ಸ್ ಅಸಿಸ್ಟೆಂಟ್ ಆ್ಯಪ್ಗಳನ್ನು, ಫಾರ್ ಎಕ್ಸಾಂಪಲ್ ಸಿರಿ, ಆ್ಯಪಲಲ್ಲಾದರೆ ಸಿರಿ ಇರ್ಬೋದು, ಗೂಗಲ್ ಅಸಿಸ್ಟೆಂಟ್ ಇರ್ಬೋದು, ಅಮೆಜಾನ್ ಅಲೆಕ್ಸಾ ಇದ್ದಿರ್ಬೋದು, ಇತ್ಯಾದಿ ಇತ್ಯಾದಿಗಳನ್ನು ಅಗತ್ಯವಿದ್ದಾಗ ಮಾತ್ರ ಆನ್ ಮಾಡ್ಕೊಳ್ಬೇಕು. ಇಲ್ಲದೇ ಇದ್ದರೆ ಇದು ಹೆಚ್ಚು ಬ್ಯಾಟ್ರಿಯನ್ನು ಅಥವಾ ಹೆಚ್ಚು ಚಾರ್ಜನ್ನು ನುಂಗಿ ಹಾಕಿಬಿಡುತ್ತೆ. ಇನ್ನು ಹೆಚ್ಚು ಸಮಯ ಬ್ಯಾಟ್ರಿ ಅಗತ್ಯ ಇದೆ, ಚಾರ್ಜಿಂಗ್ ಅವಕಾಶ ಇಲ್ಲವೇ ಇಲ್ಲ ಅನ್ನೋದು ಗೊತ್ತಿದ್ದರೆ, ಅಂದರೆ ಎಲ್ಲೋ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಚಾರ್ಜ್ ಖಾಲಿ ಆಗ್ತಾ ಇದೆ, ಸದ್ಯಕ್ಕೆ ಚಾರ್ಜ್ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋದು ನಿಮಗೆ ತಿಳಿದಿದ್ದಾಗ ಪವರ್ ಸೇವಿಂಗ್ ಅಥವಾ ಬ್ಯಾಟ್ರಿ ಸೇವಿಂಗ್ ಅನ್ನುವಂಥ ಮೋಡ್ ಇದ್ದೇ ಇರುತ್ತೆ ನಿಮ್ಮ ಮೊಬೈಲ್ನಲ್ಲಿ, ಅದನ್ನು ಆನ್ ಮಾಡ್ಕೊಳ್ಬೇಕು. ಸಾಧ್ಯ ಆದರೆ ಡಾಟಾವನ್ನು ಆಫ್ ಮಾಡಿ ಇಟ್ಕೊಳ್ಳುವಂಥ ಒಂದು, ಅಂದರೆ ಫೋನ್ ಮಾತ್ರ ರಿಸೀವ್ ಮಾಡ್ಕೊಳ್ಳುವಂಥ ಒಂದು ಫೆಸಿಲಿಟಿಯನ್ನು ಅಥವಾ ಬುದ್ಧಿವಂತಿಕೆಯನ್ನು ನೀವು ಮೆರೆಬೋದು. ಚಾರ್ಜಿಂಗ್ ಮಾಡ್ತಾ ಇರುವಾಗಲೇ ಫೋನ್ ಬಿಸಿ ಆಗಲಿಕ್ಕೆ ಕಾರಣವಾಗುವಂಥ ಗೇಮಿಂಗ್, ಸೋಷಿಯಲ್ ಮೀಡಿಯಾ ಇತ್ಯಾದಿ ಇತ್ಯಾದಿ ಆ್ಯಪ್ಗಳನ್ನು ನಾವು ಬಳಸಲೇಬಾರ್ದು. ಫೋನ್ ಅಥವಾ ಬ್ಯಾಟ್ರಿ ಬಿಸಿ ಆಗೋದು ಅಂತಂದರೆ ಬ್ಯಾಟ್ರಿ ಬಾಳಿಕೆಗೆ ಅತ್ಯಂತ ದೊಡ್ಡ ಹೊಡೆತವನ್ನು ಕೊಡ್ತಾ ಇದೆ ಅನ್ನೋದನ್ನು ನಾವು ಮರಿಬಾರ್ದು. ಹಾಗಾಗಿ ಫೋನ್ ಬಿಸಿ ಆಗ್ತಾ ಇದೆ ಅಂತಂದರೆ ಖಂಡಿತವಾಗಿಯೂ ಬ್ಯಾಟ್ರಿ ತನ್ನ ಅವಧಿಯನ್ನು ಮುಗಿಸ್ತಾ ಇದೆ ಅಥವಾ ಬ್ಯಾಟ್ರಿ ಸುಸ್ಥಿತಿಯಲ್ಲಿ ಇಲ್ಲ ಅನ್ನೋದು ಭಾಳ ಮುಖ್ಯವಾದಂಥ ಸಂಗತಿಯಾಗುತ್ತೆ. ಲಾಸ್ಟ್ ಬಟ್ ಲೀಸ್ಟ್ ಅಂತಂದರೆ ಮೂವತ್ತೈದು ಡಿಗ್ರಿ ಸೆಂಟಿಗ್ರೇಡ್ ತಾಪಮಾನಕ್ಕಿಂತ ಹೆಚ್ಚು ಬಿಸಿ ಇರುವಂಥ ಪ್ರದೇಶದಲ್ಲಿ ಫೋನನ್ನು ಬಳಸದೇ ಇರೋ ಹಾಗೆ ಅಥವಾ ಆ ಕಾಲದಲ್ಲಿ ಸಾಧ್ಯವಾದಷ್ಟು ಫೋನ್ ಬಳಕೆಯನ್ನು ಕಡಿಮೆ ಮಾಡುವಂಥ ಒಂದು ಏನು ಮುನ್ನೆಚ್ಚರಿಕೆಯನ್ನು ನಾವು ಕೈಗೊಳ್ಳಬೇಕು. ಈಗಾಗಲೇ ಆ್ಯಪಲ್ ಈ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಬಿಟ್ಟಿದೆ. ವೇಗವಾಗಿ ಚಾರ್ಜಿಂಗ್ ಅಥವಾ ಕಾರ್ ಚಾರ್ಜರ್ ಇಲ್ಲದೆ ಪೋರ್ಟಬಲ್ ಬ್ಯಾಟರಿ ಮೂಲಕ ಚಾರ್ಜನ್ನು ಯಾವತ್ತೂ ಮಾಡಲೇಬಾರ್ದು. ಇಂದೇ ಕಾರಣಕ್ಕಾಗಿ ತೀರಾ ಅಗತ್ಯ ಅನಿಸಿದರೆ ಮಾತ್ರ ಟ್ರಾವೆಲ್ ಮಾಡುವಾಗ ಇಂಥವನ್ನು ಬಳಸಬೇಕೇ ವಿನಃ ಸಾಮಾನ್ಯ ದಿನಗಳಲ್ಲಿ ಕಾರ್ಗಳಲ್ಲಿ ಚಾರ್ಜ್ ಹಾಕೋದು ಅಥವಾ ಬೇರೆ ಚಾರ್ಜರ್ಗಳ ಮೂಲಕ ಚಾರ್ಜ್ ಮಾಡಿಕೊಳ್ಳುವಂಥ ಅಭ್ಯಾಸವನ್ನು ಖಂಡಿತ ಬಿಡಬೇಕು. ಇಂಥ ಉಪಯುಕ್ತವಾದಂಥ ಹಲವು ಮಾಹಿತಿಗಳನ್ನು ಹಸಿರುವಾಸಿ ನಿರಂತರವಾಗಿ ನಿಮಗೆ ನೀಡ್ತಾನೆ ಇರುತ್ತೆ. ನಿರಂತರವಾಗಿ ಚಾನಲ್ನ ವೀಕ್ಷಿಸ್ತಾ ಇರಿ. ಇನ್ನು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ತಕ್ಷಣಕ್ಕೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಮಸ್ಕಾರ.